ಎಲ್ಲರೂ ಸೋಲಿಸ್ಬೇಕು ಅಂತ ಇತ್ತಂತೆ. ನನ್ನನ್ನು ಸೋಲಿಸ್ಬೇಕು, ನಾನು ಇನಾಮ್ನೆ ಸಾಗಲೇಬಾರ್ದು ಅಂತ ಹೇಳ್ಬಿಟ್ಟು ಎಲ್ಲರೂ ಪ್ರಯತ್ನ ಮಾಡಿದ್ರು, ಎಲ್ಲರೂ ಪ್ರಯತ್ನ ಮಾಡಿದ್ರು. ಇದೇ Govindagowda ರು ಎಲ್ಲರ ಹತ್ರನೂ ಮಾತಾಡಿದ್ರು, ಪ್ರಯತ್ನ ಮಾಡಿದ್ರು.
ಸರ್, ಇದು DCC bank ಚುನಾವಣೆಯಲ್ಲಿ Govindagowda ರನ್ನ ಸೋಲ್ಸೋಕ್ಕೆ ಒಂದು ಕಡೆ ನೀವೆಲ್ಲ ಪ್ರಯತ್ನ ಪಟ್ರಿ, ಅದರಿಂದ ನಿಮ್ಗೆ ಸೋಲಾಯಿತು ಅಂತ ಅನಿಸ್ತಾ ಇದೆ ಈ ಕೊನೆಗೆ ಅಂತ.
ಏನೇನು ಕೆಲಸ
ಅವರನ್ನ ಸೋಲಿಸುವಂಥ ಪ್ರಯತ್ನವನ್ನು ಮಾಡಿದ್ರಿ.
ಎಲ್ಲರೂ ಎಲ್ಲರೂ ಸೋಲಿಸ್ಬೇಕು ಅಂತ ಇತ್ತಂತೆ.
ಹಾಂ.
ನನ್ನನ್ನು ಸೋಲಿಸ್ಬೇಕು, ನಾನು ಇನಾಮ್ನೆ ಸಾಗಲೇಬಾರ್ದು ಅಂತ ಹೇಳ್ಬಿಟ್ಟು ಎಲ್ಲರೂ ಪ್ರಯತ್ನ ಮಾಡಿದ್ರು, ಎಲ್ಲರೂ ಪ್ರಯತ್ನ ಮಾಡಿದ್ರು. ಇದೇ Govindagowda ರು ಎಲ್ಲರ ಹತ್ರನೂ ಮಾತಾಡಿದ್ರು, ಪ್ರಯತ್ನ ಮಾಡಿದ್ರು, ಎಲ್ಲವನ್ನೂ ಮಾಡಿದ್ರು. ಅದು ಕಾಮನು. ಅವ್ರು ಪ್ರಯತ್ನ ಮಾಡೋದು, ನಾವು ಪ್ರಯತ್ನ ಮಾಡೋದು, ಅದು ಕಾಮನ್. ಇವಾಗ ಎಲೆಕ್ಷನಲ್ಲಿ, ಮೊನ್ನೆ ಅಸೆಂಬ್ಲಿ ಎಲೆಕ್ಷನಲ್ಲಿ ನಾನು ನಿಂತಿದ್ದೆ, ವರ್ತೂರ್ ಪ್ರಕಾಶ್ ಅವರು ನಿಂತಿದ್ರು, CMR Srinath ಅವರು ನಿಂತಿದ್ರು. ಅವ್ರು ನನ್ನನ್ನು ಸೋಲಿಸ್ಬೇಕು ಅಂತಿದ್ರು, ನಾನು ಅವ್ರನ್ನ ಸೋಲಿಸ್ಬೇಕಿದ್ದೆ. ಇವಾಗ ಶ್ರೀನಾಥ್ ನನ್ನನ್ನು ಸೋಲಿಸ್ಬೇಕಿದ್ರು, ನಾನು ವರ್ತೂರ್ ಪ್ರಕಾಶನ್ ಸೋಲಿಸ್ಬೇಕು. ಅದು ಕಾಮನ್ ಅಲ್ವಾ ಎಲೆಕ್ಷನಲ್ಲಿ? ಎಲ್ಲರೂ ನಾನು ಗೆಲ್ಲಬೇಕು ಅಂತ ಆ ಥರ ಎಲ್ಲರೂ ಆ ಥರ ಅಭಿಪ್ರಾಯ ಇದ್ದೇ ಇರುತ್ತೆ. ನಾವೇನೋ ಒಂದು ಪ್ರಯತ್ನ ಮಾಡಿದೀವಿ ಅಂದ್ರೆ ಏನೋ ಕಲ್ತನವಾಗಿ ಪ್ರಯತ್ನ, ಓಪನ್ ಆಗಿ ಚುನಾವಣೆ ಮಾಡ್ಕೊಂಡಿದ್ದೀವಿ ನಾವು. ನಮ್ಮ ಇದನ್ನ ನಾವು ಮಾಡ್ಕೊಂಡಿದ್ದೀವಿ, ಅವ್ರು ಗೆದ್ದಿದ್ದಾರೆ, ನಮ್ಮ ಕ್ಯಾಂಡಿಡೇಟ್ ಸೋತಿದ್ದಾರೆ ಅಷ್ಟೇ. ಚುನಾವಣೆ ಎಲ್ಲೂ ಇಲ್ಲ. ಇವಾಗ 18 ಜನ ಕ್ಯಾಂಡಿಡೇಟ್ ಅಲ್ಲಿ 18 ಜನದಲ್ಲಿ ಇನಾಮಸ್ ಆಗಿರೋದು 6 ಬಿಟ್ರೆ ಮಿಕ್ಕಿದ್ ಬಂದ್ಬಿಟ್ಟು ಎಲ್ಲ ಎಲೆಕ್ಷನ್. ಒಬ್ರು ಸೋಲ್ತಾರೆ, ಒಬ್ರು ಗೆಲ್ತಾರೆ. ಎಲ್ಲದಕ್ಕೂ ಒಂದು ಪ್ರಯತ್ನ ಮಾಡೇ ಮಾಡ್ತಾರೆ.
ಅಲ್ಲ, ಅವರು.
ಅವರು ಮಾಡ್ತಾರೆ.